Hi friends, ಬೆಳ್ಳಂಬೆಳಗ್ಗೆ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಯಾರಪ್ಪ ಅಂದರೆ ಇನ್ಯಾರಲ್ವಾ, ನಿಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರವರು ಮತ್ತು ಸಿದ್ದರಾಮಯ್ಯ ಸರ್ ಅವರು. ಓಕೆ, ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ. ಸೊ ಇದೆಲ್ಲ ಮಾಹಿತಿನ ನೀವು ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಸೊ ಏನಪ್ಪ ಈ ಸಿಹಿ ಸುದ್ದಿ ಅಂತಲೂ ಕೂಡ ನಾನು ಇವಾಗ ಹೇಳ್ತೀನಿ. ಗೃಹಲಕ್ಷ್ಮಿ ಹಣದಿಂದ ನಿಮಗೆ ಎಷ್ಟು ಒಳಿತಾಗಿದೆ ಅಂದರೆ ನಿಮ್ಮ ಎಲ್ಲ ಮನೆ ಮ ತಿಂಗಳ ಖರ್ಚು ಕೂಡ ನಿಮಗೆ ಆಗ್ತಾ ಇದೆ. ಓಕೆ, ಎಷ್ಟೋ ಜನ ಆ ದುಡ್ಡನ್ನು ಇಟ್ಕೊಂಡು ಫೀಸ್ ಕೊಟ್ಟೋರಿದ್ದಾರೆ, ಎಷ್ಟೋ ಎಲ್ಪ್ ಆಗಿದೆ ಗೃಹಲಕ್ಷ್ಮಿ ಹಣ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಇದರಿಂದ ನಿಮಗೆ ಒಳಿತಾಗೋದೆ ಒಳಿತಾಗಿದೆ ಅನ್ನೋರು ಒಂದು ಲೈಕ್ ಕೊಡಿ. ಹೌದು, ಗೃಹಲಕ್ಷ್ಮಿ ಹಣ ನಾಲ್ಕು ಸಾವಿರದ ಬದಲಿಗೆ ಆರು ಸಾವಿರ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹನ್ನೊಂದು, ಹನ್ನೆರಡು ಮತ್ತು ಕಂತಿನ ಹಣ, ಹದಿಮೂರನೇ ಕಂತಿನ ಹಣವನ್ನು ಆರು ಸಾವಿರ ಹಾಕ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಬಟ್ ಎಷ್ಟು ಸುಳ್ಳು ಎಷ್ಟು ನಿಜ ಕಾದು ನೋಡಬೇಕು. ಓಕೆ ಓಕೆ ಅಂದರೆ ಒಂದೇ ಸಲ ಕ್ರೆಡಿಟ್ ಮಾಡ್ತೀವಿ, ಏಕೆಂದರೆ ತಾಂತ್ರಿಕ ಇಶ್ಯೂ ಬರ್ತಾಯಿದೆ, ಹಾಗಾಗಿ ಒಂದೇ ಸಲ ಕ್ರೆಡಿಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಒಂದು ಸಲ ಹಾಕಿ ಮತ್ತೆ ಇನ್ನೊಂದು ಸಲ ಹಾಕೋಕ್ಕೆ ತುಂಬ ಡೇಸ್ ಬೇಕಾಗುತ್ತೆ. ಓಕೆನಾ? ಪ್ರೋಸೆಸ್ಸು ತುಂಬ ಲಾಂಗ್ ತಗೊಳುತ್ತೆ. ಒಂದು ಸಲ ಅಮೌಂಟ್ ಹಾಕೋದು ಅದೇ, ಇನ್ನೊಂದು ಸಲ ಹಾಕೋದು ಅದೇ ಅಲ್ವಾ? ಈಗ ಮೂರು ಸಲ ಹಾಕೋಕ್ಕಾಗಲ್ಲ ಅವರು, ಇನ್ನೂ ಮೂರು ಹಣ ಪೆಂಡಿಂಗ್ ಇದೆ. ಸೊ ಅಂಥವ್ರು ಹನ್ನೊಂದನೇ ಕಂತಿನ ಹಣ ಕೆಲವೊಬ್ಬರಿಗೆ ಬಂದಿದೆ. ಸೊ ಅಂಥವ್ರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಲ್ಲ. ಇನ್ನು ಯಾರು ಹನ್ನೊಂದನೇ ಕಂತಿನ ಹಣ ಬಲ ಬ ಹಣ ಬಂದಿಲ್ವೋ ಅಂಥವ್ರದ್ದು ನೀವು ಹೋಗಿ ಒಂದು ಸಲ ರೇಷನ್ ಕಾರ್ಡನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ರೇಷನ್ ಕಾರ್ಡು ಅಸ್ತಿತ್ವದಲ್ಲಿ ಇದೇನಾ ಅಥವಾ ಇಲ್ಲ ಅಂತ ನಿಮಗೆ ಗೊತ್ತಿರುತ್ತೆ. ನೀವು ಸುಳ್ಳು ಹೇಳಿದ್ದೀರಾ, ನಿಜ ಹೇಳಿದ್ದೀರಾ, ಯಾ ಹೇಗೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅಂತ. ಸೊ ಆರು ಸಾವಿರ ಅಂತೂ ಹಾಕೋದಂತೂ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಪದೇ ಪದೇ ತಾಂತ್ರಿಕ ದೋಷ ಸಮಸ್ಯೆ ಕಾಡ್ತಾ ಇರೋದ್ರಿಂದ ಒಂದೇ ಸಲ ಅಮೌಂಟ್ ಹಣವನ್ನು ಜಮಾ ಮಾಡ್ತಿದ್ದೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನು ರೇಷನ್ ಕಾರ್ಡ್ ಮಾಡಿಸೋರು ಯಾರಿದ್ದಾರೆ ಅವರಿಗೆ ರೇಷನ್ ಕಾರ್ಡ್ ಇನ್ನೂ ಕೂಡ ಬಿಟ್ಟಿಲ್ಲ ರೇಷನ್ ಕಾರ್ಡ್ ಮಾಡ್ಸೋಕ್ಕೆ. ಯಾಕಪ್ಪ ಅಂದರೆ ರೇಷನ್ ಕಾರ್ಡ್ ಈಗ ಏನಾದರೂ ಮಾಡ್ಸೋಕ್ಕೆ ಬಿಟ್ಟರೆ ಅಂದರೆ ಏನಾಗುತ್ತಪ್ಪ ಅಂದರೆ ಇನ್ನೂ ಗೃಹಲಕ್ಷ್ಮಿ ಹಣವನ್ನು ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ ಇನ್ನು ಗೃಹಲಕ್ಷ್ಮಿ ಹಣಕ್ಕೆ ಯಾರು ನೀವು ಅರ್ಜಿಯನ್ನು ಸಲ್ಲಿಸಿಲ್ಲ ಅವ್ರಿಗೂ ಕೂಡ ಇನ್ನೂ ಅವಕಾಶ ಇರುತ್ತೆ. ಅವರೆಲ್ಲ ಹೋಗಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಇರುತ್ತೆ. ಇನ್ನು ವಿಶ್ವಕರ್ಮ ಯೋಜನೆಗೂ ಕೂಡ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ವೋ ಅವರು ಕೂಡ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಇರುತ್ತೆ. ಫ್ರೀ ಟೈಲರಿಂಗ್ ಮಿಷಿನ್ ಬರುತ್ತೆ, ಯಾಕೆ ಮಿಸ್ ಮಾಡ್ಕೊತೀರಾ? ಬೇಗ ಬೇಗ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಓಕೆ, ನಾವು ಕೆಲವೊಬ್ಬರಿಗೆ ಒಂದು ಲಕ್ಷ ಸ್ಯಾಂಕ್ಷನ್ ಆಗೇ ಬರುತ್ತೆ, ಫಿಫ್ಟಿ ಪೈಸಾ ಬಡ್ಡಿ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ನೀವು ಹೋಗಿ ಅಮೌಂಟನ್ನು ಬೇಗ ಸಲ್ಲಿಸಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಅಲ್ಲಿ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಲ್ಲ ಮಾಹಿತಿ ನಿಮಗೆ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. Thanks for watching. Bye, take care.